ಮಾಸ್ತಿ ಗ್ರಾಮದಲ್ಲಿ ನಾಗಭೂಷಣ್ ಎಂಬುವವರು ನಕಲಿ ಕ್ಲಿನಿಕಲ್ ನ್ನು ನಡೆಸುತ್ತಿದ್ದು, ಕೂಡಲೇ ಮಾಹಿತಿ ಹಕ್ಕು ಬಳಕೆದಾರ ಹಾಗೂ ಸಾಮಾಜಿಕ ಹೋರಾಟಗಾರ ಮೋಹನ್ ಎನ್ ರವರ ಗಮನಕ್ಕೆ ಬಂದ ಮೇಲೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಗಮನಕ್ಕೆ ತಂದು ಮುಚ್ಚಿಸಲಾಗಿದೆ. SM news Kannada ಜಿಲ್ಲಾ ವರದಿಗಾರರು ರಾಜಶೇಖರ್, ತಾಲೂಕಾ ವರದಿಗಾರರು ಯಶೋಧ ಟಿ.
ನಿಮ್ಮ ಹೆಸರು ಸರ್? ನಾಗಭೂಷಣ. ಕ್ಲಿನಿಕ್ ಚೀಟಿ ನೋಡ್ಬೋದಾ?
ಸರ್?
ಕ್ಲಿನಿಕ್ ಚೀಟಿ, ಚೀಟಿ ಇಲ್ವಾ? ಯಾರನ್ನ ಬಂದು ಏನು ಕ್ಲಿನಿಕ್ ಸರ್ ಇದು ಅಂತ ಕೇಳಿದ್ರೆ ಏನು ಹೇಳ್ತೀರಾ? ಏನು ಕ್ಲಿನಿಕ್ ಅಂತ ಕೇಳಿದ್ರೆ ಏನು ಹೇಳ್ತೀರಾ?
First aid.
ಹಾಂ?
First aid.
First aid. First aid ಅನ್ನೋದು ಚೀಟಿಯಲ್ಲಿ.
ಫಸ್ಟ್ ಏಡ್ ಏನು ಕೊಡಂಗಿಲ್ಲ ಸರ್, ಮೆಡಿಸಿನ್ ಏನು ಕೊಡಲ್ಲ.